ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi ಯೋಜನೆಯ 15ನೇ ಕಂತಿನ ಹಣದಲ್ಲಿ ನಿಜವಾಗ್ಲೂ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಸೊ ಈಗ ಆಲ್ರೆಡಿ 15ನೇ ಕಂತಿನ ಹಣಕ್ಕೂ ಕೂಡ ವ್ಯವಸ್ಥೆ ಆಗಿದೆ ಅಂತ ಹೇಳಿ ಸ್ವತಃ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ 15ನೇ ಕಂತಿನ ಹಣ ಯಾವಾಗ ನಿಮ್ಗೆ ಬರುತ್ತೆ ಅಂತ ಹೇಳಿ ಕಂಪ್ಲೀಟ್ ಆದಂತ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಅಂಡ್ ಅದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅನಿತಾ, ನಮ್ಗೆ Gruhalakshmi ದುಡ್ಡು ಬಂದಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಹೇಳ್ತಾ ಇದ್ರಿ. ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ನಿಜವಾಗ್ಲೂ ಹೇಳ್ತೀನಿ ಗುಡ್ ನ್ಯೂಸ್ ನಿಮ್ಗೆ, ಅನ್ನಭಾಗ್ಯ ಹಣನೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಈ ಎರಡು ವಿಷಯ ಮಾತ್ರ ಅಲ್ಲ, ಹಾಗೆ ಮೊನ್ನೆ ಒಂದು ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಅಂದ್ರೆ ನಮ್ದು ಫ್ಯಾಮಿಲಿ ಫೋಟೋ ಹಾಕ್ಬಿಟ್ಟು ಇಲ್ಲಿ ಫ್ರೀ ಡೆಮೋ ಕ್ಲಾಸ್ ಇದೆ, ಮ್ಯಾಥ್ಸ್ ಕ್ಲಾಸು. ಸೊ ನಿಮ್ಮ ಮಕ್ಕಳನ್ನ ಯಾರಾದ್ರೂ ಸೇರಿಸಬೇಕು ಅಂತ ಅನ್ಕೊಂಡಿದ್ದೀರಾ ಅಂದ್ರೆ ಸೇರಿಸಿ, ಫ್ರೀ ಡೆಮೋ ಕ್ಲಾಸ್ಗೆ ಅಟೆಂಡ್ ಮಾಡಿ ಅಂತ ಹೇಳಿ ಒಂದು ಲಿಂಕ್ ನ ಕೂಡ ಕೊಟ್ಟಿದ್ದೆ. ಆ ಕಮ್ಯುನಿಟಿ ಪೋಸ್ಟ್ ನ ನೋಡಿ ಸಾಕಷ್ಟು ಜನ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡಿ ಅನಿತಾ, ಯಾವ ರೀತಿ ನಮ್ಮ ಮಕ್ಕಳನ್ನ ಮ್ಯಾಥ್ಸ್ ಕ್ಲಾಸ್ಗೆ ಸೇರಿಸೋದು ಅಂತ ಎಲ್ಲ ಕೇಳಿದ್ರಿ. ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ನಿಮ್ಮ ಮನೇಲಿ ಏನಾದ್ರು ಓದ್ತಾ ಇರುವಂತ ಮಕ್ಕಳಿದ್ದಾರೆ ಅಂದ್ರೆ, ಅದರಲ್ಲೂ ಗಣಿತ ಸಬ್ಜೆಕ್ಟ್ ಏನಾದ್ರು ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಅಂದ್ರೆ ಇವತ್ತು ನಾನು ಹೇಳ್ತಾ ಇರೋ ಕ್ಲಾಸ್ಗೆ ಖಂಡಿತ ಜಾಯ್ನ್ ಮಾಡಿಸಬಹುದು. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅದು ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ನಾನು ಮೊನ್ನೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ನಲ್ಲ, ಅದು ಇಲ್ಲಿ ಸ್ಕ್ರೀನ್ ಶಾಟ್ ಹಾಕಿದ್ದೀನಿ ನೋಡಿ, ಅದ್ರ ಬಗ್ಗೆ ಫಸ್ಟ್ ಹೇಳ್ತೀನಿ. ಆಕ್ಚುಲಿ ಅದು ಬಂದು ಬಾನ್ಜು ಮ್ಯಾಥ್ಸ್ ಕ್ಲಾಸ್ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಕಾಲದಲ್ಲಿ ನಿಮಗೆ ಗೊತ್ತೇ ಇರುತ್ತೆ, ಅಪ್ಪ ಅಮ್ಮ ಇಬ್ರು ಏನಾದ್ರು ವರ್ಕಿಂಗ್ ಅಲ್ಲಿ ಇದಾರೆ ಅಂದ್ರೆ ಜಾಬ್ ಹೋಲ್ಡರ್ಸ್ ಇದಾರೆ ಅಂತ ಹೇಳಿದ್ರೆ ಮಕ್ಕಳಿಗೆ ಪಾಪ ಬಂದು ಹೇಳ್ಕೊಡೋವಷ್ಟು ಅವ್ರಿಗೆ ಟೈಮ್ ಇರೋದಿಲ್ಲ. ಸೊ ಹಂಗಾಗಿ ಟ್ಯೂಷನ್ ಹಾಕ್ಬಿಡೋಣ ನಮ್ಮ ಮಕ್ಕಳನ್ನ, ಅಲ್ಲೇ ಚೆನ್ನಾಗಿ ಹೇಳ್ಕೊಡ್ತಾರಲ್ಲ ಅಂತ ಹೇಳಿ ನೀವು ಹುಡುಕ್ತಾ ಇರ್ತೀರಾ. ಬಟ್ ನಿಮಗೆ ಗೊತ್ತೇ ಇರುತ್ತೆ, ಈಗ ಎಲ್ಲಾ ಪ್ರೈವೇಟ್ ಟ್ಯೂಷನ್ಸ್ ಅಂತ ಹೇಳಿದ್ರೆ ತುಂಬಾನೇ ಎಕ್ಸ್ಪೆನ್ಸಿವ್ ಇರುತ್ತೆ. ನಾನು ನನ್ನ ಅಕ್ಕನ ಮಗಳನ್ನ ಇದೇ ಬಾನ್ಜು ಮ್ಯಾಥ್ಸ್ ಆನ್ಲೈನ್ ಕ್ಲಾಸ್ಗೆ ಸೇರಿಸಿರುವಂತದ್ದು. ಸೊ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಕ್ಕಳ ಜೊತೆ ಇಂಟರಾಕ್ಟ್ ಆಗ್ತಾರೆ ಆ ಬಾನ್ಜು ಟೀಚರ್ಸ್ ಅಂತ ಹೇಳಿದ್ರೆ ನಂಬ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ತುಂಬಾ ಯುನಿಕ್ ಆಗಿದೆ ಈ ಬಾನ್ಜು ಮ್ಯಾಥ್ಸ್ ಕ್ಲಾಸ್ ಅಂತ ಹೇಳಿದ್ರೆ. ಅಂಡ್ ತುಂಬಾ ಈಸಿಯಾಗಿ ಟೀಚ್ ಮಾಡ್ತಾರೆ. ನಿಮ್ಮ ಮಕ್ಳು ಏನಾದ್ರೂ ಮ್ಯಾಥ್ಸ್ ಅಲ್ಲಿ ಡಲ್ ಇದಾರೆ ಅಥವಾ ವೀಕ್ ಇದಾರೆ ಅಥವಾ ನಮ್ಗೆ ಮನೇಲಿ ಹೇಳ್ಕೊಡೋದಕ್ಕೆ ಟೈಮ್ ಇಲ್ಲ, ಸೊ ನಾವೆಲ್ಲಾದ್ರೂ ಟ್ಯೂಷನ್ಗೆ ಒಳ್ಳೆ ಬೆಸ್ಟ್ ಟ್ಯೂಷನ್ಗೆ ಹಾಕ್ಬೇಕು ಅನ್ಕೊಂಡ್ರೆ ಖಂಡಿತವಾಗ್ಲೂ ಬಾನ್ಜು ಮ್ಯಾಥ್ಸ್ ಕ್ಲಾಸ್ಗೆ ಹಾಕಿ. ನಿಮಗೆ ಗೊತ್ತೇ ಇರುತ್ತೆ, ಬಾನ್ಜು ಅಂತ ಹೇಳಿದ್ರೆ ಇದ್ರದ್ದು ಫೌಂಡರ್ ಬಂದು ಮಿಸ್ಟರ್ ನೀಲಕಂಠ ಭಾನುಪ್ರಕಾಶ್ ಅಂತ ಹೇಳ್ಬಿಟ್ಟು ಇಂಡಿಯನ್ನೇ. ಅಂಡ್ ಇವರು 50 times mathematics world record holder ಅಂತಾನೆ ಹೇಳ್ಬೋದು. And he has broken Shakuntala Devi's record also, ನಿಮಗೆ ಗೊತ್ತೇ ಇರುತ್ತೆ. ಅಂಡ್ ನೀವು ಗೂಗಲ್ಗೆ ಹೋಗಿ ಕೂಡ ಸರ್ಚ್ ಮಾಡಬಹುದು. ಟೀಚರ್ಸ್ ಬಗ್ಗೆ ಈಗ ಆಲ್ರೆಡಿ ಹೇಳಿದೀನಿ, ತುಂಬಾ ನ್ಯಾಚುರಲ್ ಆಗಿ ಮಕ್ಳ ಜೊತೆ ಅವ್ರು ಕನೆಕ್ಟ್ ಆಗ್ಬಿಡ್ತಾರೆ. ನಮ್ ತ್ರಿಷಾ ಅಂದ್ರೆ ನನ್ನ ಅಕ್ಕನ ಮಗಳನ್ನು ಕೂಡ ಅದೇ ಕ್ಲಾಸ್ಗೆ ಹಾಕ್ತೆ ಅಂತ ಹೇಳ್ದೆ ಅಲ್ವಾ, ನಾನು ಲೈವ್ ಅಲ್ಲೇ ತೋರಿಸ್ತೀನಿ. ನಾನು ಕೂಡ ಲೈವ್ ಅಲ್ಲೇ ಅವ್ರ ಜೊತೆ ಕನೆಕ್ಟ್ ಆಗ್ತೀನಿ. ಅಂದ್ರೆ ನನ್ನ ಅಕ್ಕನ ಮಗಳಿಗೆ ಟ್ಯೂಷನ್ ಹೇಳ್ಕೊಡ್ತಾ ಇರ್ತಾರಲ್ವಾ ಆನ್ಲೈನ್ ಅಲ್ಲಿ, ಸೊ ಅವಾಗ ನಾನು ನೋಡ್ತಾ ಇರ್ತೀನಿ ಹೇಗ್ ಪಾಠ ಮಾಡ್ತಾರೆ ಅವರು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನನ್ಗೆ ತುಂಬಾನೇ ಖುಷಿ ಆಯ್ತು. ಅದನ್ನ ಲೈವ್ ಅಲ್ಲಿ ಅವ್ರು ಯಾವ ರೀತಿ ಟೀಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಖಂಡಿತವಾಗ್ಲೂ ಹಾಕ್ತೀನಿ, ನೀವು ಕೂಡ ನೋಡ್ಕೋಬಹುದು.
Hi, how are you?
I am fine, ma'am. How are you, ma'am?
I am doing great. Thank you so much for asking. What is your name?
My name is Trisha.
Trisha. Okay. So Trisha, it's a beautiful name.
Say thank you.
Thank you, ma'am.
<laughs> You're welcome. I'm going to be taking the session. Okay. And we are going to learn something very interesting in today's session.
Okay. Yes, ma'am.
Yes. Okay. You see, we have so many numbers on the screen. You're wondering, why are we talking about a scale? Now, can you observe something in the scale? We have numbers on it, right?
Yes.
Let's take the steps together. 1, 2, 3, 4.
1, 2, 3, 4, 5, 6, 7.
And see, you're holding hands with Peppa. It's wonderful.
And ಇಲ್ಲಿ ಇಂಡಿಯನ್ ಪೀಪಲ್ಸ್ ಮಾತ್ರ ಅಲ್ಲ, ನೀವೇನಾದ್ರೂ UAE ಅಥವಾ USA ಅಥವಾ UK peoples ಆಗಿದ್ರೆ you can also book these classes according to your timings, ಓಕೆನಾ? ಸೊ 100% ನಾನು ಈ ಬಾನ್ಜೋ ಮ್ಯಾಥ್ಸ್ ಕ್ಲಾಸ್ಗೆ ರೆಕಮೆಂಡ್ ಮಾಡ್ತೀನಿ. ನೀವ್ ಯಾರಾದ್ರೂ ಸೇರಿಸಬೇಕು ಅಂತ ಹೇಳಿದ್ರೆ ಖಂಡಿತ ಒಂದ್ಸಲ ಟ್ರೈ ಮಾಡಿ. ಆದ್ರೆ ಯಾವ ರೀತಿ ನಾವು ಸೇರಿಸಬೇಕು ಅಂತ ಹೇಳಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಹಾಗೆ ನನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಅವ್ರದ್ದು ಪಿನ್ ಮಾಡಿರ್ತೀನಿ ಲಿಂಕ್ ನ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಗೆ ಬಾನ್ಜೋ ಮ್ಯಾಥ್ಸ್ ಕ್ಲಾಸ್ಗೆ ರಿಜಿಸ್ಟರ್ ಆಗ್ಲಿಕ್ಕೆ ಕೇಳುತ್ತೆ. ಸೊ ನೀವ್ ಯಾರಾದ್ರೂ ನನ್ನ ಮುಖಾಂತರ ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ಅಂತ ಹೇಳಿದ್ರೆ ನನ್ನ ಫಸ್ಟ್ 200 ಸಬ್ಸ್ಕ್ರೈಬರ್ಸ್ ಯಾರು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟರ್ ಆಗ್ತಾರೋ ಅವ್ರಿಗೆ 30% ಡಿಸ್ಕೌಂಟ್ ನ ಕೊಡ್ತಾ ಇದ್ದಾರೆ. ಅಂಡ್ ಫಸ್ಟ್ ಕ್ಲಾಸ್ ಡೆಮೋ ಫ್ರೀನೇ ಇರುತ್ತೆ. So don't miss this opportunity for your kids, ಓಕೆನಾ? ಸೊ ಬನ್ನಿ ಹಾಗಾದ್ರೆ ಇವಾಗ Gruhalakshmi ಮತ್ತೆ ಅನ್ನಭಾಗ್ಯ ಯೋಜನೆ ಬಗ್ಗೆ ಮಾತಾಡ್ಬಿಡೋಣ. ಸೊ ಈಗ ಫಸ್ಟ್ Gruhalakshmi 15ನೇ ಕಂತಿನ ಹಣದ ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ 15ನೇ ಕಂತಿಗೆ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೊ ಸಲ ಸಲ ನೀವೇನ್ ಮಾಡ್ತಾ ಇದ್ರಿ ಹೇಳಿ, ಅನಿತಾ 14ನೇ ಕಂತಿನ ಹಣ ಯಾವಾಗ ಬರುತ್ತೆ, 13ನೇ ಕಂತಿನ ಹಣ ಯಾವಾಗ ಬರುತ್ತೆ, ಒಂದ್ ತಿಂಗಳು ಕಳೆದೋಯ್ತು, 2 ತಿಂಗಳು ಕಳೆದೋಯ್ತು, ಈಗಲೇ 3 ತಿಂಗಳಿಗೆ ಬಂದ್ರು ನಮಗೆ ಒಂದೊಂದ್ ಕಂತ ಹಣ ಕೊಟ್ಟಿಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ ಅಲ್ವಾ? ಸೊ ಈ ಸಲ ಆ ರೀತಿ ಆಗೋದಿಲ್ಲ. ಯಾಕೆ ಅಂತ ಕೇಳೋದಾದ್ರೆ ಈಗ ಆಲ್ರೆಡಿ ನಮ್ಮ ಸ್ವತಃ ಮುಖ್ಯಮಂತ್ರಿಗಳಾದಂತ CM Siddaramaiah sir ಅವರೇ ಸೊ ಮೊನ್ನೆ ಈಗ 14ನೇ ಕಂತಿನ ಹಣ ಬಿಡುಗಡೆ ಇವತ್ತಿನ ದಿನ ಮಾಡ್ತಾ ಇದೀವಿ ಅಂತ ಏನು ಸ್ಪಷ್ಟನೆ ಕೊಟ್ರು, ಅವತ್ತಿನ ದಿನ ಇನ್ನೊಂದು ಮಾತನ್ನು ಕೂಡ ಅವ್ರು ಹೇಳಿದ್ರು, ಅಕ್ಟೋಬರ್ ತಿಂಗಳ ಹಣವನ್ನು ಕೂಡ ಈಗಾಗ್ಲೇ ಆರ್ಥಿಕ ಇಲಾಖೆ ಬಿಡುಗಡೆ ಮಾಡಿದೆ. ಯಾಕಂದ್ರೆ ನಾವು ಕೊಟೇಶನ್ ಕಳಿಸ್ಬೇಕಾದ್ರೇನೆ ಅಕ್ಟೋಬರ್ ತಿಂಗಳು ಮತ್ತೆ ಸೆಪ್ಟೆಂಬರ್ ತಿಂಗಳು ಎರಡರದು ಕೂಡ ಕೊಟ್ಟಿದ್ವಿ. ಹಾಗಾಗಿ ಇವಾಗ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಿದೆ ಹಣಕಾಸು ಇಲಾಖೆ, ಸೊ ಅವರು ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಈಗ ನಿಮಗೆ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಅಕ್ಟೋಬರ್ ತಿಂಗಳು ಅಂತಂದ್ರೆ ಈಗ ಬಂದಿದ್ದಿನ್ ಯಾವ ತಿಂಗಳದು ಅನಿತಾ ನಮ್ಗೆ 14ನೇ ಕಂತಿನ ಹಣ ಅನ್ಬಿಟ್ಟು, ಅದು ಅಕ್ಟೋಬರ್ ತಿಂಗಳದಲ್ಲ, ಸೆಪ್ಟೆಂಬರ್ ತಿಂಗಳದು. ಅವ್ರು ಅಕ್ಟೋಬರಿಗೆ ಕೊಡ್ಬೇಕಾಗಿತ್ತು, ಆದ್ರೆ ನಿಮ್ಗೆ ಅಕ್ಟೋಬರಿಗೆ ಕೊಡ್ಲಿಲ್ಲ, ನವೆಂಬರ್ ಈ ತಿಂಗಳಲ್ಲಿ ಕೊಟ್ರು, ಮೊನ್ನೆಯಿಂದ ಕೊಟ್ರು, ಹೌದಲ್ವಾ 14ನೇ ಕಂತಿನ ಹಣ. ಅಕ್ಟೋಬರ್ದು ಅಂದ್ರೆ 15ನೇ ಕಂತಿನ ಹಣವನ್ನ ಅವರು ನವೆಂಬರ್ ತಿಂಗಳಲ್ಲೇ ಕೊಡ್ಬೇಕು, ಓಕೆನಾ? ಲಾಸ್ಟ್ ತಿಂಗಳದ ಇದೇ ಮಂತ್ ಅಲ್ಲಿ ಕೊಡ್ಬೇಕು. ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಈ ತಿಂಗಳಲ್ಲಿ 14 ಮತ್ತೆ 15ನೇ ಕಂತು ಎರಡರದ್ದು ಬಿಡುಗಡೆ ಮಾಡ್ಬಿಟ್ಟಿದೆ ಹಣಕಾಸು ಇಲಾಖೆ. ಆದ್ರೆ ಇಲ್ಲಿ ಒಂದ್ ಅರ್ಥ ಮಾಡ್ಕೊಳ್ಳಿ, don't get confusion, ಓಕೆನಾ? ಸೊ ಬಿಡುಗಡೆ ಮಾಡಿದೆ ಅಂತ ಹೇಳಿದ್ರೆ ಸೊ ಹಣಕಾಸು ಇಲಾಖೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಿಡುಗಡೆ ಮಾಡಿದೆ ಎನ್ನ 15ನೇ ಕಂತಿನ ಹಣವನ್ನ. ಆದ್ರೆ ನಿಮಗೆ ಹಣ ಬಂದಿರೋದು ಕೇವಲ ಏನು ಜನಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ 14ನೇ ಕಂತಿನ ಹಣ ಮಾತ್ರವನ್ನ ಕೊಟ್ಟಿದ್ದಾರೆ, ಓಕೆನಾ? ಸೊ ಇಲ್ಲಿ ಒಂದು ಖುಷಿ ಪಡೋ ಸುದ್ದಿ ಏನು ಅಂತ ಹೇಳಿದ್ರೆ, ಈಗ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದಾನೆ ನಿಮ್ಗೆ 15ನೇ ಕಂತಿನ ಹಣನೇ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಇನ್ ಮುಂದೆ ತಡ ಆಗೋದಿಲ್ಲ. ಇನ್ನ 2 ತಿಂಗಳು, 3 ತಿಂಗಳು ಅಥವಾ 1.5 ತಿಂಗಳು ಖಂಡಿತ ವೇಟ್ ಮಾಡಿಸೋದಿಲ್ಲ 15ನೇ ಕಂತು ಬರೋದಕ್ಕೆ, ಓಕೆನಾ? ಆದಷ್ಟು ಬೇಗ. ಆಕ್ಚುಲಿ ಈ ಕಂತು ಈಗ 14ನೇ ಕಂತಿನ ಹಣ ಎಲ್ರಿಗೂ ಬಂದೇ ಇರುತ್ತೆ, ಒಂದು ಮಿಕ್ಕಿದ್ದು ಒಂದು 5% ಜನಗಳಿಗೆ ಬಂದಿಲ್ವೇನೋ. ಸೊ ಬಂದಿಲ್ದೆ ಹೋದವರು ಖಂಡಿತ ಇನ್ನೊಂದು ವಾರ ವೇಟ್ ಮಾಡಿ, 15ನೇ ಕಂತಿನ ಬಿಡುಗಡೆ ಒಳಗಡೆನೆ ನಿಮ್ಗೆ 14ನೇ ಕಂತಿನ ಹಣ ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಇದೇ ತಿಂಗಳಲ್ಲಿ 15ನೇ ಕಂತಿನ ಹಣವನ್ನ ಹಾಕುವಂತ ಚಾನ್ಸಸ್ 90% ಇದೆ. ಯಾಕಂದ್ರೆ ಹಣನೇ ಬಂದಿದೆ ಅಂತ ಅಂದ್ಮೇಲೆ ಅವ್ರು ಇಟ್ಕೊಂಡು ಇನ್ನೇನ್ ಮಾಡ್ತಾರೆ, ನಿಮಗೆ ಕೊಟ್ಟೆ ಕೊಡ್ತಾರೆ, ಓಕೆನಾ? ಅವ್ರು ಹಾಕ್ಲೇಬೇಕು. ಸೊ ನೋಡೋಣ. ಸೊ ಇದ್ರ ಬಗ್ಗೆ ಪಕ್ಕಾ ಡೇಟ್ ನ ಫಿಕ್ಸ್ ಮಾಡಿಲ್ಲ, ಇವತ್ತಿನ ದಿನಾನೇ ಹಾಕ್ತೀವಿ ಅಂತ ಹೇಳಿಲ್ಲ. ಬಟ್ ಹಣಕಾಸು ಇಲಾಖೆ ಅಂತೂ ಬಿಡುಗಡೆ ಮಾಡಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಇದೇ ನಿಮ್ಗೆ ಖುಷಿ ಸುದ್ದಿ. ಹಾಗೆ ಅನ್ನಭಾಗ್ಯ ಹಣದ್ರ ಬಗ್ಗೆ ಹೇಳೋದಾದ್ರೆ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅನಿತಾ ನಮ್ಗೆ Gruhalakshmi yojane ಹಣ ಬರುತ್ತೆ, ಆದ್ರೆ ಅನ್ನಭಾಗ್ಯ ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಅಷ್ಟೇ ಕಳೆದ 4 ದಿನದಿಂದಾನೇ ಅಕ್ಕಿ ಹಣನು ಕೂಡ ಬಿಡುಗಡೆ ಮಾಡಿದ್ದಾರೆ, ಓಕೆನಾ? ಸ್ವತಃ ಆಹಾರ ಇಲಾಖೆ ಸಚಿವರಾದಂತ KH Muniyappa sir ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಇದುವರೆಗೂ ನಿಜವಾಗ್ಲೂ ಹೇಳ್ತೀವಿ, ಸರ್ವರ್ ಇತ್ತು, ತುಂಬಾನೇ ಟೆಕ್ನಿಕಲ್ ಇಶ್ಯೂ ಇತ್ತು. Gruhalakshmi ಗೆ ಕಂಪೇರ್ ಮಾಡಿದ್ರೆ ಉಚಿತ ಅಕ್ಕಿ ಹಣದ್ದು ನಾವ್ ಏನು DBT ಮುಖಾಂತರ ಹಣ ವರ್ಗಾವಣೆ ಮಾಡ್ತೀವೋ ಅದರಲ್ಲಿ ಸಿಕ್ಕಾಪಟ್ಟೆ ಸರ್ವರ್ ಡೌನ್ ಇತ್ತು. ಸೊ ಇವಾಗ ನಾವ್ ಏನ್ ಮಾಡಿದ್ವಿ ಅಂದ್ರೆ ಆ ಒಂದು ಹೊಸ ಸರ್ವರ್ನ ಅಪ್ಡೇಟ್ ಮಾಡಿದೀವಿ, ಅಂದ್ರೆ ಹೊಸ ಸರ್ವರ್ ಹಾಕ್ಸಿದೀವಿ. ಸೊ ಇನ್ ಮುಂದೆ ತಡ ಆಗೋದಿಲ್ಲ. ಆಗಸ್ಟ್ ತಿಂಗಳಿಗೆ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಆಗಸ್ಟ್ ತಿಂಗಳದು ಅಕ್ಕಿ ಹಣ ಅವ್ರೆಲ್ರಿಗೂ ಕೂಡ ನಾವು ಬಿಡುಗಡೆ ಮಾಡಿದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಹೋಪ್ ನಿಮ್ಗೆ ನಿನ್ನೆ ಅಥವಾ ಮೊನ್ನೆಯಿಂದ ಎಲ್ಲರ ಖಾತೆಗೆ ಅಕ್ಕಿ ಹಣ ಬಂದಿರತ್ತೆ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅನಿತಾ ನಮಗೆ ಬಂದಿಲ್ಲ ನಿನ್ನೆ ಮೊನ್ನೆ ಅಂತವ್ರು ಯಾರಾದ್ರೂ ಇದ್ರೆ ಖಂಡಿತ ಇವತ್ತು ಕೂಡ ಅಕ್ಕಿ ಹಣ ರಿಲೀಸ್ ಮಾಡ್ತಾ ಇದ್ದಾರೆ, ಖಂಡಿತ ನಿಮ್ಗೂ ಕೂಡ ಉಚಿತ ಅಕ್ಕಿ ಹಣ ಬರುತ್ತೆ. ಕೆಲವೊಬ್ಬರಿಗೆ ಜೂನ್ ತಿಂಗಳಿಂದಾನೂ ಬಂದಿಲ್ಲ, ಅವರೆಲ್ರಿಗೂ ಕೂಡ ಸ್ಟೆಪ್ ಬೈ ಸ್ಟೆಪ್ ನಾವು ಹಾಕ್ತಾ ಹೋಗ್ತೀವಿ. ಅಂದ್ರೆ ಇವತ್ತು ಒಂದ್ ಕಂತ್ ಬಂತು ಅಂತ ಹೇಳಿದ್ರೆ ಇನ್ನೊಂದ್ 2-3 ದಿನ ಬಿಟ್ಟು ಮತ್ತೆ ಜುಲೈ ಮತ್ತೆ ಆಗಸ್ಟ್ ತಿಂಗಳದು ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಇದೇ ಸದ್ಯಕ್ಕೆ ಲೇಟೆಸ್ಟ್ ಆಗಿ ಬಂದಿರುವಂತ ಅಪ್ಡೇಟು. ಸಾಕಷ್ಟು ಜನ ಕೇಳ್ತಾನೆ ಇರ್ತೀರಾ, ಅನಿತಾ ಏನಾದ್ರೂ ಇರ್ಲಿ ಸರ್ಕಾರದಿಂದ ಬಂದಿರುವಂತ ಲೇಟೆಸ್ಟ್ ಅಪ್ಡೇಟು ನಮಗೆ ತಿಳಿಸಿ, ನಿಮ್ ವಿಡಿಯೋಗೋಸ್ಕರ ನಾವೆಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು. ತುಂಬಾನೇ ಖುಷಿ ಆಗತ್ತೆ ನೀವು ಮಾಡೋ ಕಮೆಂಟ್ ಇಂದ. ನನ್ಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇರ್ತೀರಾ ಅಂದ್ರೆ ನಾನು ಇನ್ ಯಾಕೆ ತಡ ಮಾಡ್ಬೇಕು ಅಂದ್ಬಿಟ್ಟು ನಾನು ಕೂಡ ಫ್ರೀ ಆದ ತಕ್ಷಣ ಬಂದು ಈ ರೀತಿ ಕುತ್ಕೊಂಡು ನಿಮ್ ಜೊತೆ ಮಾತಾಡ್ದಂಗ ಆಗತ್ತೆ, ಲೈವಲ್ಲೇ ಮಾತಾಡ್ತಿದ್ದೀನೇನೋ ಅನ್ನೋವಷ್ಟು ಖುಷಿ ಆಗತ್ತೆ ನಿಮ್ ಕಮೆಂಟ್ ನೋಡಿದಾಗ. ಸೊ ಹಂಗಾಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇದೇ ರೀತಿ ಗೌರ್ಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ಖಂಡಿತವಾಗ್ಲೂ ನನ್ನ ಚಾನಲ್ನಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನೀವು ಫ್ರೀ ಇರೋ ಟೈಮ್ನಲ್ಲಿ ಒಂದು 10ರಿಂದ 12 ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡಿದ್ರಿ ಅಂತ ಹೇಳಿದ್ರೆ ಖಂಡಿತ ನಿಮಗೆ ಬೇಕಾಗುವಂತ ಮಾಹಿತಿ ನಮ್ಮ ಚಾನಲ್ನಲ್ಲಿ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.